ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಏನಾಗ್ತದೆ, ಫೈನಲಿ ಇಲ್ಲಿ ಕೀರ್ತಿ ಒಂದು ದೊಡ್ಡ ಪ್ಲಾನನ್ನೇ ಮಾಡ್ಕೊಂಡಿದ್ದಾಳೆ. ಈ ಕಡೆ ಕಾವೇರಿ ಅವರು ಇಂಥ ಕಳ್ಳಾಟ ಆಡೋದ್ರಲ್ಲಿ ಎತ್ತದ ಕೈ ಅನ್ನೋದು ಗೊತ್ತಿರೋದ್ರಿಂದ ಕಣ್ಣ ಮುಚ್ಚೋಲೆ ಆಟ ಆಡೋದ್ರಲ್ಲಿ ಇಲ್ಲಿ ಕೀರ್ತಿ ಒಂದು ಮಹಾ ಪ್ಲಾನನ್ನು ಮಾಡ್ಕೊಂಡಿದ್ದಾಳೆ. ಜೊತೆಗೆ ಇಲ್ಲಿ ಪೊಲೀಸರ ಎಂಟ್ರಿ ಆಗಿದೆ, ಪೊಲೀಸ್ ಸ್ಟೇಷನ್ಗೆ ಹೋಗಬೇಕಾಗಿದೆ. ಅಂಥದ್ದು ಏನಾಗೋಯ್ತು, ಯಾರಿಗೆ ಏನಾಯಿತು, ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಕಾವೇರಿಯವರ ಕೈಗೆ ಆ ಒಂದು ತಟ್ಟನ್ನ ಕೊಟ್ಟಿದ್ದೆ, ಅದರಲ್ಲಿ ದಾರ ಮತ್ತು ಅರಿಶಿಣದ ಕೊಂಬಿದೆ. ಅದರಿಂದ ನೀವು ಮಂಗಳಸೂತ್ರನ ಮಾಡಬೇಕು. ಯಾವ ಸೊಸೆಗೆ ತಾನೇ ಇಂಥ ಅದೃಷ್ಟ ಸಿಗತ್ತೆ, ಅತ್ತೆನೇ ಮಂಗಳಸೂತ್ರ ಮಾಡಿಕೊಡೋದು ಅಂತ ಹೇಳ್ತಿದ್ರೆ ಈ ಕಡೆ ಕಾವೇರಿಯವರು ಅತಿ ಆಗ್ತದೆ ಕೀರ್ತಿ ಅಂತ ಹೇಳ್ತಿದ್ದಾರೆ. ಏನೂ ಅತಿ ಆಗ್ತಿಲ್ಲ ಆಂಟಿ, ಜಸ್ಟ್ ಇಷ್ಟಕ್ಕೆ ನೀವು ಶಾಕ್ ಆದರೆ ಹೇಗೆ? ಇನ್ನೂ ಕೂಡ ಶಾಕ್ ಮೇಲೆ ಶಾಕ್ ಆಯ್ತು ಕಾದದೆ, ಜೊತೆಗೆ ಶಾಕ್ ಟ್ರೀಟ್ಮೆಂಟ್ ಕೂಡ ಇದೆ. ಇಷ್ಟಕ್ಕೆಲ್ಲ ನೀವು ಸೋತೋಗ್ಬಿಟ್ರೆ ಹೇಗೆ? ಇನ್ನೂ ಕೂಡ ತುಂಬ ನೋಡಬೇಕಾಗಿದೆ. ಜೊತೆಗೆ ಅದಕ್ಕೆ ಅರಿಶಿಣನ ನೀವೇ ಅರಿಶಿಣ ಕೊಂಬನ್ನು ಕುಟ್ಟಿ ಪುಡಿ ಮಾಡಿ ಅದರಿಂದ ಬರುವ ಅರಿಶಿಣದಲ್ಲಿ ನೀವು ತಯಾರು ಮಾಡಬೇಕು ಅಂತ ಹೇಳ್ತಾಳೆ. ಜೊತೆಗೆ ಅದನ್ನು ಕೊಡಿ ಅಂತ ಕೂಡ ಕೆಂಪ ಸೀನಾಗಿ ಹೇಳ್ತಾರೆ. ಅದನ್ನು ನೋಡಿದ ಶಾಕ್ ಆಗ್ತಿದ್ದಾರೆ. Because ಆ ಒಂದು ಕಲ್ಲು ಕುಟ್ಟು ಪುಡಿ ಮಾಡೋದು, ಜೊತೆಗೆ ಕುಟ್ಟಿ ಪುಡಿ ಮಾಡೋಕೆ ಆ ಒಂದು ಎಲ್ಲವನ್ನ ಕೂಡ ಒದಗಿಸ್ಕೊಟ್ಟಿದ್ದಾಳೆ ಈ ಕಡೆ ಕೀರ್ತಿ. ನಂತರ ಈ ಕಡೆ ಕಾವೇರಿ ಅವ್ರಿಗೆ ಆಗಲ್ಲ ಅಂದ್ರೂ ಕೂಡ ಅದನ್ನೆಲ್ಲ ಮಾಡಲೇಬೇಕಾಗಿದೆ. ಏನಪ್ಪ ಮಾಡೋದು, ನನ್ನ ಮಗನಿಗೆ ಎಲ್ಲ ವಿಷಯ ಗೊತ್ತಾಗ್ಬಿಡತ್ತಾ ಇವತ್ತು? ಹಾಗಿದ್ರೆ ಏನಾಗ್ತದೆ ಇಲ್ಲಿ? ನನ್ಗೆ ಗೊತ್ತಿಲ್ದಾಗೆ ಏನೇನೋ ಆಗ್ತಿದ್ಯಲ್ಲ, ನನ್ನ ಕೈ ಮೀರಿ ಹೋಗ್ತಿದ್ಯಲ್ಲ, ನನ್ನ ಪುಟ್ಟ ನನ್ನಿಂದ ಇವತ್ತು ದೂರನೇ ಆಗ್ಬಿಡ್ತಾನೆ. ಇವಳು ಇಷ್ಟೆಲ್ಲ ಪ್ರಿಪ್ರೇಷನ್ ಮಾಡ್ಕೊಂಡಿದ್ದಾಳೆ ಅಂದರೆ ಖಂಡಿತ ಸುಮ್ಮನೆ ಅಂತೂ ಇಲ್ಲ. ಇವಳು ಖಂಡಿತ ಏನೋ ಸಖತ್ತಾಗಿ ಪ್ರಿಪೇರ್ ಮಾಡಿಕೊಂಡೆ ಇದನ್ನೆಲ್ಲ ಸಖತ್ ಪ್ಲ್ಯಾನ್ ಮಾಡಿದಾಳೆ. ಲಕ್ಷ್ಮಿ ಏನಾದರೂ ಬಂದ್ಬಿಟ್ರೆ ಏನು ಮಾಡಲಿ ನಾನು ಅಂತ ಹೆದರ್ಕೊಂಡೆ ಅದನ್ನು ಕುಟ್ಟಿ ಪುಡಿ ಮಾಡ್ತಿದ್ದಾರೆ ಈ ಕಡೆ ಕಾವೇರಿಯವರು. ನಂತರ ಏನು ಮೇಡಮ್, ಚೆನ್ನಾಗಿ ಕುಟ್ಟಿ ಪುಡಿ ಮಾಡಿ, ಫುಲ್ ಪುಡಿ ಆಗಬೇಕು ಗೊತ್ತಾ, ಇಷ್ಟೆಲ್ಲ ಅಲ್ಲ ಅಂತ ಹೇಳ್ತಿದ್ದಾರೆ. ಈ ಕಡೆ ಕಾವೇರಿಯವ್ರಿಗಂತೂ ಸಖತ್ ಕಷ್ಟ ಆಗ್ಬಿಡುತ್ತೆ. ಫೈನಲಿ ಮಾಡ್ತಾರೆ. ನಂತರ ಕಾಲ್ ಮಾಡ್ತಾರೆ ಈ ಕಡೆ ಕೀರ್ತಿಗೆ. ಆಯಿತು ಕೀರ್ತಿ ಅಂತ ಹೇಳ್ತಿದ್ದಾರೆ. ಈ ಕಡೆ ಮೇಡಮ್ ಸರಿಯಾಗಿ ಮಾಡಿದ್ದಾರೆ ಅಂತದಾಗೆ, ಹೌದಾ, ಹಾಗಿದ್ರೆ ನಮ್ಮ ಆಂಟಿಗೆ ಒಂದು ಡೋಲ್ ಕೊಡಿ ಅಂತ ಹೇಳ್ತಿದ್ದಾರೆ. ಏನು ಮಾತಾಡ್ತಿದ್ಯಾ ಕೀರ್ತಿ ನೀನು, ಇದು ತುಂಬ ಅತಿ ಆಗ್ತಿದೆ, ತುಂಬ ಜಾಸ್ತಿ ಆಯಿತು ಅಂತ ಹೇಳ್ತಿದ್ದಾರೆ. ಫೈನಲಿ ಒಮ್ಮೆ ಇದರಿಂದ ಕಳ್ಸ್ಕೊಳ್ಳಿ ನೋಡು ಕೀರ್ತಿ, ನಿನಗೆ ಹೇಗೆ ಪಾಠ ಕಲಿಸ್ತೀನಿ ಅಂತ ಮನಸ್ಸಲ್ಲೇ ಅನ್ಕೋತಿದ್ದಾರೆ ಕಾವೇರಿ. ಆದರೆ ಇನ್ನು ಕಾವೇರಿ ಅವ್ರಿಗೆ ಗೊತ್ತಿಲ್ಲ ನನ್ನ ಆಟ ಇನ್ನೇನು ಕೂಡ ನಡೆಯೋದಿಲ್ಲ, ಏಕ್ದಮ್ ನಾನು ಬ್ಲಾಕ್ ಆಗ್ತಾ ಇದ್ದೀನಿ, ಲಾಕ್ ಆಗ್ತಾ ಇದ್ದೀನಿ ಅಂತ ಇನ್ನೂ ಕೂಡ. ನಂತರ ಏನದಲ್ಲ ಡೋಲು ಗೀಲು ಅಂದಾಗ, ಹೌದು ಆಂಟಿ, ಯಾರಿಗೆ ತಾನೇ ಇಂಥ ಅದೃಷ್ಟ ಇರುತ್ತೆ, ಲಕ್ಷುರಿ ಮದುವೆಲೂ ಕೂಡ ಹೆಣ್ಣು ಈ ರೀತಿ ಎಂಟ್ರಿ ಕೊಡುವುದಿಲ್ಲ, ಅತ್ತೆ ಡೋಲ್ ಬಜಾಯಿಸ್ತಾ ಈ ರೀತಿ ಮದುವೆಗೆ ಎಂಟ್ರಿ ಕೊಡೋದು ಎಷ್ಟು ಚಂದ ಇರತ್ತಲ್ವ.
ನನಗೆ ನನ್ನ ಮದುವೆಗೆ ಎಂಟ್ರಿ ಗ್ರ್ಯಾಂಡ್ ಆಗಿರಬೇಕು ಅಂತಿತ್ತು. ಅದೇ ರೀತಿ ಇವತ್ತು ನನಗೆ ನನ್ನ ಅತ್ತೆನೇ ಗ್ರ್ಯಾಂಡ್ ಎಂಟ್ರಿ ಕೊಡ್ತಿದ್ದಾರೆ. ನನಗೆ ಎಷ್ಟು ಖುಷಿ ಆಗ್ತದೆ ಗೊತ್ತಾ? ನೀವು ಮುದ್ದಿನ ಅತ್ತೆ ಅಲ್ವಾ ಅಂತ ಹೇಳ್ತಿದ್ದಾರೆ. ಜೊತೆಗೆ ಇಲ್ಲಿ ಜೊತೆಗೆ ಆಂಟಿ, ನನಗಂತೂ ಇವತ್ತು ಈ ತಾಳಿ, ನಾಳೆ ಅಷ್ಟರಲ್ಲಿ ಚಿನ್ನ ತಾಳಿ ಮಾಡ್ಸಾಕ್ಬೇಕು, ಜೊತೆಗೆ ಡೈಮಂಡ್ ತಾಳಿ ಮಾಡ್ಸಾಕಿ. ಜೊತೆಗೆ ನಂಗೆ ಉದ್ದ ಇದ್ದರೆ ಎಲ್ಲ ಇಷ್ಟ ಆಗೋದಿಲ್ಲ, ನನಗೆ ಕುತ್ತಿಗೆಗೆ ಇರಬೇಕು, ಆಗ ನನ್ನ ವೈಷ್ಣವ ನನ್ನ ಹಗ್ ಮಾಡಿದಾಗೆ ಅನಿಸುತ್ತೆ ಅಂತ ಹೇಳ್ತಿದ್ರೆ ಈ ಕಡೆ ಅಯ್ಯೋ ಅತ್ತೆ ಮುಂದೆ ಸೊಸೆ ಈ ರೀತಿ ಮಾತಾಡಬಾರ್ದಲ್ವಾ, ಆದರೆ ಏನು ಮಾಡೋದು, ನೀವು ನನ್ನ ಮುದ್ದಿನ ಅತ್ತೆ ಅಲ್ವಾ ಅಂತ ಹೇಳ್ತಿದ್ದಾಳೆ ಕೀರ್ತಿ. ಕೀರ್ತಿಯ ಈ ಹುಚ್ಚಾಟಕ್ಕೆ ಈ ಕಡೆ ಕಾವೇರಿಯವರು ನಿಬ್ಬರ್ಗಾಗ್ಬಿಟ್ಟಿದ್ದಾರೆ. ಏನಾಗ್ತಿದೆ, ಓ ಮೈ ಗಾಡ್, ಎಲ್ಲ ಕೂಡ ಬ್ಲಾಕ್ ಆಗ್ತಿದೇನಲ್ಲ ಅಂತಾನೆ ಅನ್ಕೋತಿದ್ದಾರೆ. ನಂತರ ಡೋಲನ್ನು ಕೊಡ್ತಾರೆ. ಈ ಡೋಲನ್ನು ಬಜಾಯಿಸ್ಕೊಂಡು ನೀವು ಬರ್ಬೇಕು ಆಂಟಿ, ಸುಮ್ಮನೆ ಟೈಮ್ ವೇಸ್ಟ್ ಮಾಡಬೇಡಿ, ನನಗೂ ಕೂಡ ತಡ ಆಗ್ತದೆ ಅಂತ ಹೇಳಿ ಕಾಲ್ ಕಟ್ ಮಾಡ್ತಾರೆ. ನಂತರ ಡೋಲನ್ನು ಬಜಾಯಿಸ್ತಾರೆ. ನಂತರ ತಟ್ಟೆನೂ ಕೂಡ ಅದ್ರ ಮೇಲೆ ಇಡ್ತಾರೆ. ಈ ಕಡೆ ಡೋಲ್ನ ಬಾರಿಸ್ತಾರೆ. ನಾವೆಂದೂ ಕೂಡ ಈ ರೀತಿ ಅತ್ತೆ ಸೊಸೆನೆ ನೋಡಿಲ್ಲ ಅಂತ ಕೆಂಪಾಸಿನ ಹೇಳ್ತಿದ್ದಾರೆ, ಸೂಪರು ಸೂಪರು ಅಂತ. ನಂತರ ಈ ಕಡೆ ಹೊಡಿ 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 ಡೋಲು ಹೊಡಿ ಅಂತ ಹೇಳಿ ಸಾಂಗನ್ನು ಬಾರಿಸ್ತಾ ಬೆಟ್ಟದ ತುದಿಗೆ ಹೋಗಬೇಕು ಈಗ ಅಂತಾರೆ. ಬೆಟ್ಟದ ತುದಿಗೆ ಹೋಗೋದಾ ಅಂತ ಹೇಳ್ತಿದ್ರೆ, ಹೌದು ಬೆಟ್ಟದ ತುದಿಗೆ ಹೋಗಬೇಕು ಅಂತಿದ್ದಾರೆ. ಇಲ್ಲ ನನ್ನಿಂದ ಆಗಲ್ಲ ಅಂತ ಹಠ ಮಾಡ್ತಿದ್ದಾಗಲೇ ಇವರು ತುಂಬ ಕಾನ್ಶುವಲಿ ಮಾಡ್ತಿದ್ದಾರೆ ಅಂತ ಕೆಂಪ ಕಾಲ್ ಮಾಡಿದ್ರೆ, ಏನತ್ತೆ ಈ ರೀತಿ ಅಲ್ಲ, ಏಜ್ ಆಗಿದೆ, ಸುಸ್ತಾಗ್ತಿದೆ, ನನ್ನಿಂದ ಆಗಲ್ಲ, ಅದು ಇದು ನೆಪ ಏನು ಕೂಡ ಹೇಳುವಾಗಿಲ್ಲ. ಸುಮ್ಮನೆ ನೀವು ಬೆಟ್ಟದ ತುದಿಗೆ ಬರಬೇಕು ಅಷ್ಟೇ, ನೀವು ಸತ್ರು ಪರವಾಗಿಲ್ಲ, ನೀವು ಬ್ಯಾಂಡ್ ಬಜಾಯಿಸ್ತಾ ಬೆಟ್ಟದ ತುದಿಗೆ ಬರಲೇಬೇಕು ಅಂತ ಕೀರ್ತಿ ಹೇಳಿ ಕಾಲ್ ಕಟ್ ಮಾಡ್ತಾರೆ. ತದನಂತರ ಈ ಕಡೆ ಲಕ್ಷ್ಮಿ ಕುತ್ಕೊಂಡಿದ್ದಾರೆ. ಏನಪ್ಪಾ ಇದು, ನಮ್ಮ ಮೂವರು ಕೂಡ ಭೇಟಿ ಮಾಡುವ ಸಮಯ ಬರ್ತಾನೆ ಇಲ್ವಲ್ಲ, ಯಾಕೆ ಈ ರೀತಿ ಆಗ್ತದೆ? ಅವತ್ತು ನೋಡಿದ್ರೆ ಕಿಡ್ನಾಪ್ ಆಯಿತು, ಇವತ್ತು ನೋಡಿದ್ರೆ ವೈಷ್ಣವ್ ಅವರು ಕಾಣಿಸ್ತಿಲ್ಲ, ಆದರೆ ನಮ್ಮ ಮೂವರು ಕೂಡ ಭೇಟಿ ಆಗಲೇಬೇಕು ಅಂತ ಅನ್ಕೊಂಡು ಅವಳ ಕೈಲಿ ಆಗ್ತಿಲ್ಲ ಅಂದ್ರೂ ಕಷ್ಟಪಟ್ಟು ಹೊರಡೋಕೆ ಸಿದ್ಧವಾದ್ರೆ ಏನು ಮೇಡಮ್ ಏನಾಗ್ತದೆ, ಬನ್ನಿ ಹಾಸ್ಪಿಟಲ್ಗೆ ಹೋಗೋಣ, ಜೀವಕ್ಕಿಂತ ಮತ್ತೊಂದು ಏನಾದರೂ ಮುಖ್ಯ ಇದೆಯಾ ಅಂತ ಡ್ರೈವರ್ ಹೇಳ್ತಿದ್ರೆ, ಇಲ್ಲ ಆಲ್ರೆಡಿ ಜೀವದ ಜೊತೆ ಆಟ ಆಡಿದ್ದು ಗೆದ್ದು ಬಂದದ್ದಾಗಿದೆ, ಇನ್ನೇನೇ ಇದ್ರು ಜೀವನ, ಇಲ್ಲಿ ಮೂವರು ಜೀವನ ಇದೆ, ನಾನು ಹೋಗಲೇಬೇಕು ಅಂದಾಗ ಸರಿ ಆಯಿತು ಮೇಡಮ್ ಬನ್ನಿ ಅಂತ ಕರ್ಸ್ಕೊಂಡು ಹೋಗ್ತಿದ್ರೆ ಆ ಕಡೆ ವಿಧಿ ತುಂಬ ಕೋಪ ಮಾಡ್ಕೊಂಡಿರ್ತಾಳೆ. ಈ ಕಡೆ ಲವ್ವರ್ ಅಂತೂ ಎಷ್ಟು ಮುದ್ದ ಕಾಣಿಸ್ತೀಯ ಗೊತ್ತಾ, ಕೋಪ ಮಾಡ್ಕೊಂಡ್ರೆ ಇಷ್ಟು ಮುದ್ದ ಕಾಣಿಸ್ತೀಯ ಅಂತಾನೆ ನನಗೆ ಗೊತ್ತಿರಲಿಲ್ಲ, ಎಷ್ಟು ಚಂದ ಇದೆಯಾ ಹಾಗೆ ಹೀಗೆ ಅಂತ ಹೊಗ್ಲುತ್ತಾ ಇದ್ರೆ ಹೊಗ್ಲಿಕ್ಕೆಗೆ ಅವಳ ಕೋಪ ಎಲ್ಲ ಹೊಟ್ಟೋಗ್ಬಿಡುತ್ತೆ. ಅದೇ ರೀತಿ ಹೀಗೆ ಮುದ್ದು ಮುದ್ದಾಗಿ ಮಾತನಾಡ್ತಿರ್ತಾರೆ. ಅಷ್ಟರಲ್ಲಿ ಪೊಲೀಸವ್ರು ಬರ್ತಾರೆ. ಏನಿದಲ್ಲ ಅಂತ ಕೇಳ್ತಿದ್ರೆ ಈ ಕಡೆ ಏನೂ ಇಲ್ಲ ಸರ್, ನಾವೇನು ಮಾಡಿದ್ವಿ ಅಂತಂದ್ರೆ, ಈ ರೀತಿ ಪಬ್ಲಿಕ್ ಪ್ಲೇಸಲ್ಲೆಲ್ಲ ಪಬ್ಲಿಕ್ಗೆ ತೊಂದರೆ ಕೊಡಬಾರ್ದು ಅಂತ ಗೊತ್ತಿಲ್ವಾ, ಏನು ನಿಮ್ಮದು ಹುಚ್ಚಾಟ, ಇವಾಗ ಪ್ರೀತಿ ಮಾಡೋದು, ನಾಳೆ ಹುಡುಗ ಅಪ್ಪ ಅಮ್ಮಂಗೆ ಹೇಳ್ದಾಗೆ ಹೊರಡೋಗ್ಬಿಡೋದು ಅಂತಿದ್ರೆ ಏನೋ ಮಾಡ್ಕೋತಾರೆ ಬನ್ನಿ ಅಂತ ಇನ್ನೊಬ್ರು ಪೊಲೀಸ್ ಹೇಳ್ತಿದ್ರೆ, ಸುಮ್ಮನಿರು, ಇವ್ರನ್ನೆಲ್ಲ ಹೀಗೆ ಬಿಟ್ಟರೆ ಆಮೇಲೆ ಒಂದಿನ ಓಡೋಗಿ ಆಮೇಲೆ ನಮ್ಮ ಪೊಲೀಸ್ ಸ್ಟೇಷನ್ಗೆ ಬರುತ್ತೆ, ಆಮೇಲೆ ನಮಗೆ ಹಣೆ ಬರೋ ತಲೆನೋವು ಎಲ್ಲ, ಅಂತ ಹೇಳ್ತಿದ್ರೆ, ಏನಿದು, ನಮಗೂ ಕೂಡ ಪೊಲೀಸ್ ಕಾನೂನು ಎಲ್ಲ ಕೂಡ ಗೊತ್ತಿದೆ, ಅಂಥದ್ದು ನಾವು ಏನು ತಪ್ಪು ಮಾಡಿದ್ವಿ ಅಂತ ಈ ರೀತಿ ನಡ್ಕೋತಿದ್ರ? ನಾವು ಏನೂ ಕೂಡ ಮಾಡಿಲ್ಲ ಅಂತ ಹೇಳ್ತಿದ್ರೆ, ಹೌದಾ, ನೀನೇನು ಕೂಡ ಮಾಡಿಲ್ವಾ? ನಿಮ್ಗೇನಾದ್ರೂ ದುಡ್ಡು ಗಿಡ್ ಬೇಕು ಅಂದರೆ, ಕಷ್ಟ ಇದ್ರೆ ತಿಂಗಳು ಕೊನೆಯಲ್ಲಿ ಕೊಡ್ತೀವಿ. ನಾನು ಯಾರು ಅಂತ ಗೊತ್ತಾ? ಏನು ನಮಗೆ ಈ ರೀತಿ ಆವಾಜ್ ಆಗ್ತಿದ್ದೀರಾ ಅಂತ ಎಲ್ಲ ಈ ಕಡೆ ವಿಧಿ ಲವ್ವರ್ ಜೋರ್ ಜೋರಾಗಿ ಮಾತಾಡ್ತಿದ್ದಾರೆ. ಈ ಕಡೆ ವಿಧಿ ಸುಮ್ಮನಿರು ಅಂತ ಹೇಳಿದ್ರು ಸುಮ್ಮನೆ ಇರ್ತಾ ಇಲ್ಲ. ಏನೋ ಬುದ್ಧಿ ಹೇಳಿ ಹೋಗೋಣ ಅಂತ ಹೇಳಿದ್ರೆ ನಮಗೆ ಇಷ್ಟೆಲ್ಲ ಆವಾಜ್ ಆಗಿ ಮಾತಾಡ್ತೀಯ, ಬಾ ತೋರಿಸ್ತೀವಿ ಪೊಲೀಸ್ ಸ್ಟೇಷನಲ್ಲಿ ನಾವು ಏನು ಮಾಡ್ತೀವಿ ಅಂತ ಅಂತ ಫುಲ್ ಕಾನ್ಸ್ಟೇಬಲ್ ರೆಬಲ್ ಆಗ್ಬಿಡ್ತಾರೆ. ಈ ಕಡೆ ಏನಪ್ಪ ಮಾಡೋದು? ಫೈನಲಿ ಇಲ್ಲಿ ಇಬ್ರು ಕೂಡ ಲಾಕ್ ಆಗಿದ್ದಾರೆ. ಇದರ ಅರ್ಥ ಇಲ್ಲಿ ವಿಧಿ ಕೂಡ ಲಕ್ಷ್ಮಿಗೆ ಬಗ್ಗೆ ಒಳ್ಳೆ ಒಪಿನಿಯನ್ ಬರಬೇಕಾಗಿದೆ. ಹಾಗಾಗಿ ಇಲ್ಲಿ ಲಕ್ಷ್ಮಿನೇ ಬಂದು ಇವರಿಬ್ಬರನ್ನ ಬಿಡಿಸಿ ಇಲ್ಲಿ ವಿಧಿ ಲಕ್ಷ್ಮಿ ಬಗ್ಗೆ ಒಂದು ಗುಡ್ ಒಪಿನಿಯನ್ ಫಾರ್ಮ್ ಆಗಬೇಕಾಗಿದೆ. ಆಕೆ ಕೂಡ ಒಪ್ಕೋಬೇಕಾಗಿದೆ. ಅದಕ್ಕೋಸ್ಕರನೇ ಈ ಒಂದು ಕತೆ ಬಂದಿದೆ ಅಂತ ಹೇಳ್ಬೋದು. Because serial ಕೊನೆ ಆಗ್ತಿರೋದ್ರಿಂದ ಎಲ್ಲ ಕೂಡ ಕ್ಲಿಯರ್ ಕಟ್ ಆಗಬೇಕಾಗಿದೆ. ಜೊತೆಗೆ ಈ ಕಡೆ ಲಕ್ಷ್ಮಿ ಕೀರ್ತಿ ಹೇಳಿರೋ ಲೊಕೇಶನ್ಗೆ ಬರ್ತಿದ್ರೆ ಕೀರ್ತಿ ಕೂಡ ಅವಳು ಹೇಳಿರ್ತಕ್ಕಂಥ ಲೊಕೇಶನ್ಗೆ ಬರ್ತಾ ಇದ್ದಾಳೆ. ಈ ಕಡೆ ಕಾವೇರಿ ಅವರಂತೂ ಡೋಲನ್ನ ಬಜಾಯಿಸಿ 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 ಸಾಕು ಸಾಕಾಗ್ಬಿಡ್ತಾರೆ. ಡೋಲ್ ಹೊಡಿತಿರೋದು ಕಾವೇರಿ ಅವರಾಗಿದ್ರು ಕೂಡ ಸೌಂಡ್ ಏನೇ ಇದ್ರೂ ಕೂಡ ಕೀರ್ತಿದೆ ಅಂತ ಹೇಳ್ಬೋದು. ಜೊತೆಗೆ ಕೀರ್ತಿ ಬರೋದು ಬರ್ತಾ ಒಂದು ಕ್ಯಾಮ್ನ ಕೂಡ ಇಟ್ಕೊಂಡು ಬಂದಿದ್ದಾರೆ. ಆಂಟಿ, ನೀವು ಕಳ್ಳಾಟ ಆಡೋದ್ರಲ್ಲಿ, ಈ ರೀತಿ ಕಣ್ಣ ಮುಚ್ಚಾಲೆ ಆಡೋದ್ರಲ್ಲಿ ತುಂಬಾ ಎತ್ತದ ಕೈ ಅಂತ ಗೊತ್ತು. ನೀವು ಹೇಗೆ ಬೇಕಾದ್ರೂ ತಪ್ಪಿಸ್ಕೋತೀರಾ ಅಂತ ಚೆನ್ನಾಗಿ ಗೊತ್ತು ಆಂಟಿ. ಅದಕ್ಕೋಸ್ಕರ ಈ ಒಂದು ವ್ಯವಸ್ಥೆ, ಈ ಒಂದು ಕ್ಯಾಮ್ ನೀವು ಏನು ಮಾಡ್ತೀರಾ ಎಲ್ವನ ಕೂಡ ಕ್ಯಾಪ್ಚರ್ ಮಾಡುತ್ತೆ ಅಂತ ಹೇಳಿದೆ. ಈ ಕಡೆ ಮರದ ಹತ್ರ ಕಾವೇರಿ ಅವ್ರಿಗೆ ಕಾಣ್ದಾಗ ಈ ಕಡೆ ಕೀರ್ತಿ ಆ ಒಂದು ಕ್ಯಾಮ್ನ ಸೆಟ್ ಮಾಡ್ತಿದ್ದಾರೆ. ನಂತರ ಇಲ್ಲಿ ಏನಿದೆಲ್ಲ ಹಾಡು ಹೇಳ್ಕೊಂಡು ಹುಚ್ಚಾಟ ಅಂತ ಹೇಳ್ತಿದ್ರೆ, ಇದಕ್ಕೂ ಕೂಡ ದುಡ್ಡು ಕೊಟ್ಟಿದ್ದಾರೆ. ಈ ರೀತಿ ಹಾಡ್ಕೊಂಡು ಕುಣ್ಕೊಂಡೇ ಬರ್ತಾ ಇರಬೇಕು ಅಂತ ಹೇಳ್ತಿದ್ದಾರೆ ಇಲ್ಲಿ ಕೆಂಪ ಮತ್ತೆ ಸೀನಾ. ನಂತರ ಈ ಕಡೆ ಕಾವೇರಿ ಅವ್ರಿಗೆ ಹೊಡೆದು ಹೊಡೆದು ಸುಸ್ತಾಗ್ಬಿಡುತ್ತೆ. ತಟ್ಟೆ ಡೋಲು ಯಾವುದು ಕೂಡ ಸಾಕಾಗ್ತಿಲ್ಲ, ಇಟ್ಕೊಳಕ್ ಅವರಿಂದ ಆಗ್ತಾ ಇಲ್ಲ. ತಕ್ಷಣ ಈ ಕಡೆ ಕಾವೇರಿ ಅವ್ರಿಗೆ ಕಾಲ್ ಮಾಡಿಕೊಡಿ ಅಂದಾಗ, ಅಯ್ಯೋ ಫೈನಲಿ ಹೊಡಿತಾ ಹೊಡಿತಾ ಬುದ್ಧಿ ಬಂದ್ಬಿಟ್ಟಿದೆ, ಮರ್ಯಾದೆ ಜಾಸ್ತಿ ಆಗ್ಬಿಟ್ಟಿದೆ ಅಂತ ಕೆಂಪ ಹೇಳಿದೆ. ಈ ಕಡೆ ಕೀರ್ತಿಗೆ ಕಾಲ್ ಮಾಡ್ತಾರೆ. ಮೇಡಮ್ ಅವರಿಂದ ಆಗ್ತಿಲ್ವಂತೆ, ಇಷ್ಟೊಂದನ್ನ ಹೊತ್ಕೊಂಡು ಹೋಗೋದು, ಹೊಡ್ಕೊಂಡು ತುಂಬ ಸುಸ್ತಾಗಿದ್ಯಂತೆ ಅಂದಾಗ, ಇನ್ನೇನು ಮಾಡೋಕ್ಕಾಗುತ್ತೆ, ತಟ್ಟೆ ನೀವು ತಗೊಳ್ಳಿ ಅಂತ ಹೇಳ್ತಾರೆ. ಅದಕ್ಕೆ ಕೆಂಪ ಮತ್ತು ಸೀನಾ ತಟ್ಟೆ ನಾವು ತಗೋತೀವಿ, ಇದನ್ನ ನೀವೇ ಬಜಾಯಿಸ್ಕೊಂಡು ಬರಬೇಕು ಅಂತಿದ್ದಾರೆ. ಫೈನಲಿ ಕಾವೇರಿ ಡೋಲು ಬಜಾಯಿಸ್ತಾ ಬರ್ತಾ ಇದ್ರೆ ಈ ಕಡೆ ಕೀರ್ತಿ ಮಂಟಪನ ದತ್ರ ಮಧುಮಗಳಾಗಿ ಎಂಟ್ರಿ ಕೊಟ್ಟೇ ಬಿಟ್ಲು. ಇದನ್ನೆಲ್ಲ ನೋಡಿದ ತಲೆ ಕೆಳಗಾಗ್ಬಿಟ್ಟಿದೆ ಕಾವೇರಿ ಅವ್ರಿಗೆ. ಏನಪ್ಪ ಆಗ್ತಿದೆ ಅಂತ ನಿಬ್ಬೆರಗಾಗಿ ಬಿಟ್ಟಿದ್ದಾರೆ. ಹಾಗಿದ್ರೆ ಏನಾಗುತ್ತೆ ತಿಳ್ಕೊಬೇಕು ಅಂದ್ರೆ ಮುಂದಿನ ವಿಡಿಯೋಗೋಸ್ಕರ ವೆಯ್ಟ್ ಮಾಡೋದನ್ನು ಮರಿಬೇಡಿ.